ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ಗಾರ್ಡನ್ನಿನ ಎದುರು ಭಾಗದಲ್ಲಿ ಯಾವ್ಯಾವ ರೀತಿ ಬದಲಾವಣೆ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಎಂಬುದನ್ನು ಎದುರು ಭಾಗ ಮಾತ್ರ ಇವತ್ತು ತೋರಿಸ್ತೀನಿ. ನಂತರ ವಿಡಿಯೋದಲ್ಲಿ ಪಕ್ಕದ್ದು ಹಿಂದ್ಗಡೆದು ಎಲ್ಲವನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಎದುರು ಭಾಗದಲ್ಲಿ ಒಂದಷ್ಟು ದಾಸವಾಳ ಗಿಡಗಳೆಲ್ಲ ಇತ್ತು. ಅದಕ್ಕೆಲ್ಲ ಸ್ವಲ್ಪ ಗೊಬ್ಬರ ಮತ್ತು ಮಣ್ಣನ್ನು ಕೊಟ್ಬಿಟ್ಟು ಈ ರೀತಿಯಾಗಿ ದಂಡೆ ಮಾಡಿದೆ. ಈಗ ಚಳಿಗಾಲ ನಂತರ ಇನ್ನು ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿ ದಾಸವಾಳ ಹೂ ಬಿಡೋದ್ರಿಂದ ಈಗ ನಾನು ಈ ರೀತಿ ಮಾಡಿಸಿದ್ದೀನಿ. ನೋಡಿ, ಈ ರೀತಿ ದಂಡೆ ಇದೆ. ನಾನು ಎದುರು ಭಾಗದಲ್ಲಿ ಈ ರೀತಿಯಾಗಿ ಇಂಪೇಷನ್ಸ್ ಗಿಡನೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಇದೀಗ ಚೆನ್ನಾಗಿ ಹೂ ಬಿಡ್ತಾ ಇದೆ ನೋಡಿ. ಇಂಪೇಷನ್ಸ್ ಒಂದು ಮೂರು ನಾಲ್ಕು ಕಲರ್ ಇದೆ. ಹೀಗೆ ಇದು ನೀರು ಸೋಣೆ ಅಥವಾ ಗೌರಿ ಹೂವು ಅಂತೀವಿ. ಇದು ಸೂರ್ಯಕಾಂತಿ ಎಲ್ಲ ಆಗಿ ಹೋಯಿತು. ಈ ರೀತಿಯಾಗಿ ಇಲ್ಲಿ ಹೂ ಬಿಡ್ತಾ ಇದೆ. ಇದೇ ರೀತಿ ಇಲ್ಲೊಂದು ರೋಸ್ ಇದೆ. ಇಲ್ಲಿ ನಾನು ಶಂಖಪುಷ್ಪವನ್ನು ಈ ರೀತಿಯಾಗಿ ಅದನ್ನೇ ಆನ್ಲೈನಲ್ಲಿ ತರಿಸಿದ್ದು. ನಾಲ್ಕೈದು ಕಲರ್ ಅಂದರೆ ಒಂದೇ ಕಲರ್ ನೀಲಿ, ಈ ರೀತಿಯಾಗಿ ಈ ಕಲರ್ ಒಂದೇ ಒಂದು ಗಿಡ ಆಗಿದೆ. ಸುಮಾರು ಗಿಡ ಇದೆ ನೋಡಿ ಇಲ್ಲಿ, ಎಲ್ಲ ಒಂದೇ ಕಲರ್ ಆಗಿದೆ. ಇದು ನೋಡಿ ಗೌರಿ ಹೂವು, ಸೋಣೆ ಹೂವು ಅಂತಾರೆ, ಚೆನ್ನಾಗಿದೆ ಇದು ಕಲರ್. ಇಲ್ಲಿ ಈ ರೀತಿ ಇದೆ. ಈ ರೀತಿ ನಂತರ ಇಲ್ಲಿ ಮತ್ತೊಂದು ಇದರಲ್ಲಿ ಇನ್ನೊಂದು ಏರಿಯಾದಲ್ಲಿ ದಾಸವಾಳ ಹಾಕಿದ್ದೀನಿ. ಇದಕ್ಕೂ ಎಲ್ಲ ಇದೇ ಥರ ಮಣ್ಣು ಕೊಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿದೆ. ಇಲ್ಲೊಂದು ತೊಂಡೆ ಚಪ್ರ ಇದೆ. ನಂತರದಲ್ಲಿ ಇಲ್ಲಿ ಮಧ್ಯದಲ್ಲಿ ಆ ಕಡೆ ಈ ಕಡೆ ದಾಸವಾಳ ಹಾಕಿ ಮಧ್ಯದಲ್ಲಿ ಗುಲಾಬಿ ಹಾಕಿದ್ದೀನಿ. ಇಲ್ಲಿ ಗುಲಾಬಿ ತುಂಬಾ ದೊಡ್ಡ ಆಗೋದ್ರಿಂದ ಅವಾಗ ಸ್ವಲ್ಪ ಜಾಗವನ್ನು ಈ ಕಡೆ ಬಿಟ್ಟಿದ್ದೀನಿ, ಅವು ಹಮ್ಕೊಂಡು ಹೋಗ್ಲಿಕ್ಕೆ. ಆ ರೀತಿ ಕೋಲು ಕೊಟ್ಬಿಟ್ಟು ಅವನ್ನ ಆಚೆ ಕಡೆ ಕಳಿಸ್ಬೇಕು ಅಂತ ಇದೆ. ನೋಡಿ, ಇಲ್ಲಿ ಈ ರೀತಿಯಾಗಿ ತುಂಬ ದೊಡ್ಡವಾಗಿ ಇದ್ದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಈ ಜಾತಿಗಳ ಹಾಗೆ. ಇದಕ್ಕೆ ಸ್ವಲ್ಪ ದೊಡ್ಡ ಮರ ಥರ ಆಗುತ್ತೆ ಇವೆಲ್ಲ. ಸ್ವಲ್ಪ ಫೇಸ್ ಬಿಟ್ಬಿಟ್ಟು ದೊಡ್ಡ ಗಿಡ ಆದರೆ ತುಂಬ ಚೆನ್ನಾಗಿರುತ್ತಲ್ಲ ಮನೆ ಎದುರುಗಡೆ ಹೂವಾದರೆ, ಅದಕ್ಕೋಸ್ಕರ ಈ ರೀತಿ ಹಾಕಿದ್ದೀನಿ. ಇದೆಲ್ಲ ಸಣ್ಣ ಸಣ್ಣ ದಿನ ದೊಡ್ಡ ಆಗಬೇಕಷ್ಟೆ. ಇಲ್ಲೂ ದಾಸವಾಳ ಇದೆ. ಮತ್ತಿಲ್ಲಿ ಎದುರು ಭಾಗದಲ್ಲಿ ಒಂದು ಸ್ವಲ್ಪ ಜಾಗದಲ್ಲಿ ಈ ಅಂಗಡಿಯಿಂದ ನರ್ಸರಿಯಿಂದ ತಂದಂತಹ ಗಿಡವನ್ನೆಲ್ಲ ಇಲ್ಲಿ ಹಾಕಿದ್ದೀನಿ. ಗುಲಾಬಿ, ದಾಸವಾಳ ಇದೆಲ್ಲ ಈಗ ಚಳಿಗಾಲ ಆದ್ದರಿಂದ ಹೂ ಶುರುವಾಗ್ತಿದೆ ಅಷ್ಟೇ ಇನ್ನು. ನೋಡಿ, ಇದೆಲ್ಲ ಈಗ ನೆಲಕ್ಕೆ ಹಾಕಿದ್ದೀನಿ. ಅಂದರೆ ಪಾಟಲ್ಲಿ ಇದ್ದಿದ್ದನ್ನು ಹಾಗೆ ಸೇ ಹಾಕಿದ್ರು, ಈ ಪಾಟ್ ಏನಲ್ಲ, ಹೇಗಿತ್ತು ಹಾಗೆ ಪಾಟನ್ನು ನೆಲದೊಳಗೆ ಹಾಕಿದ್ದೀನಿ. ಈಗ ಚಳಿಗಾಲ ಆದ್ದರಿಂದ ರೀಪಾಟ್ ಅಥವಾ ಪಾಟಿಂದ ತೆಗೆದು ಹಾಕಿದರೆ ಸಾಯೋ ಸಾಧ್ಯತೆ ಇದೆ. ಹಾಗಾಗಿ ನಾನು ಪಾಟಿನ ಸಮೇತವಾಗಿ ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಬೇಸಿಗೆ ಬರೋದ್ರಿಂದ ಸಾಯೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ನೋಡಿ ಇಲ್ಲಿ ಈ ರೀತಿ ಹಾಕಿ ಎರಡು ದಿನ ಆಯಿತು, ಏನೂ ಆಗಲಿಲ್ಲ. ನಾನು ಹೇಗೆ ಹಾಕಿದ್ದೀನೋ ಹಾಗೇ ಇದೆ. ಈಗ ಇದನ್ನು ಕೂಡ ಹಾಕಬೇಕಂತ ಇಟ್ಟಿದ್ದೀನಿ ನೋಡಿ. ನೆಲ ತುಂಬ ಗಟ್ಟಿ ಇರೋದ್ರಿಂದ ಈ ರೀತಿಯಾಗಿ ನೀರು ಹಾಕಿ ಇಟ್ಟಿದ್ದೀನಿ. ಒಂದೆರಡು ದಿನ ನಂತರದಲ್ಲೇ ಅಗ್ದು ಸ್ವಲ್ಪ ದೊಡ್ಡ ಪಾಟಿನ ಸೈಜ್ ಹೊಂಡ ಮಾಡಿಬಿಟ್ಟು ಹಾಕ್ತೀನಿ. ನೋಡಿ ಇಲ್ಲೂ ಅಷ್ಟೇ ಗುಲಾಬಿ ಹಾಕ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲೊಂದು ತುಂಬೆ ಹೂವಾಗಿದೆ. ಇದು ನೋಡಿ, ಇದು ಭಟ್ಕಳ ಮಲ್ಲಿಗೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಸ್ವಲ್ಪ ಎತ್ತರದಲ್ಲಿ ಹೋಗಿತ್ತು, ಅಷ್ಟು ಚೆನ್ನಾಗಿರಲಿಲ್ಲ, ಅದನ್ನು ಕಟ್ ಮಾಡಿದೆ, ಈಗ ತುಂಬ ಚೆನ್ನಾಗಿ ಬರ್ತಿದೆ. ಇದೊಂದು ಮೈಸೂರು ಮಲ್ಲಿಗೆ, ಇದು ಅದೇ ಥರ, ಇದು ನೆಟ್ಟದ್ದಷ್ಟೇ. ಇದು ಕೂಡ ನೆಡ್ಲಿಕ್ಕೆ ಅಂಥೇಳಿ ಹೊಂಡ ಮಾಡಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಇದು ಯಾವುದೋ ಒಂದು ದಾಸವಾಳದ ಕಲರ್ ಗೊತ್ತಿಲ್ಲ. ಇಲ್ಲೂ ಒಂದು ದಾಸವಾಳ ಅದೇ ಥರ ಇಟ್ಟಿದ್ದೀನಿ. ಇಲ್ಲಿ ಇನ್ನೊಂದು ಏರಿಯಾದಲ್ಲಿ ಇಲ್ಲಿ ರತ್ನಗಂಧಿ ಅಂತಾರೆ, ಅದು ಹಾಕಿದ್ದೀನಿ. ಇದು ತೇಪ್ಲ ಅಂತಾರೆ, ಇದೊಂಥರ ಅರಿಶಿನ ಕಲರ್ ತೇಪ್ಲ. ಹೀಗೆ ಇಲ್ಲಿ ರೆಡ್ ಇದೆ, ಪಿಂಕ್ ಇದೆ, ಮೂರ್ನಾಲ್ಕು ಕಲರ್ ಇದೆ ಅದರಲ್ಲಿ. ಅದೆಲ್ಲವನ್ನು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಎದುರು ಭಾಗದಲ್ಲಿ ಇನ್ನೊಂದು ಅಡ್ಡ ಏರಿಯಾ ಮಾಡಿ ಇಲ್ಲಿದೆ. ಹಾಗೆ ಇದು ಪಾರಿಜಾತಿ ತುಂಬ ಹೂವಾಗಿತ್ತು, ಇವಾಗ ಸುಮಾರು ಹೂ ಸಿಕ್ತು. ಇದು ಕೆಳಗಡೆ ಬೀಳುತ್ತೆ, ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿನ್ನು. ಕ್ಲೀನ್ ಮಾಡಿ ಹೆರ್ಕುವ ಹಾಗೆ ಕ್ಲೀನಾಗಿ ಇಡಬೇಕಂತ ಇದೆ. ಹಾಗೆ ಇಲ್ಲಿ ಎದುರು ಭಾಗದಲ್ಲಿ ಸ್ವಲ್ಪ ಜಾಗ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನಾದ್ರು ಒಂದು ಹೂವು ಗಿಡ ಹಾಕಬೇಕಿನ್ನು. ಇಲ್ಲಿಗೆ ಸದ್ಯಕ್ಕೆ ಮಲ್ಲಿಗೆ ಗಿಡ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಮಣ್ಣು ಹಾಕ್ಸಿದ್ದೀನಿ ನಿನ್ನೆ. ಇದು ನೋಡಿ ಹಿಪ್ಪನೇರಳೆ, ಬೀ ಬೆರಿ ಅಂತ ಕರೀತಾರೆ ಅದು. ಇಲ್ಲೊಂದು ನುಗ್ಗೆ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಡ್ತಿದೆ ನೋಡಿ, ಸಣ್ಣ ಗಿಡ ಹೂ ಬಿಡ್ತಾಯಿದೆ. ಇಲ್ಲೊಂದಷ್ಟು ದಂಡೆ ಥರ ಈ ಕಾಲುವೆ ತೆಗೆದಿದ್ದು ಮಣ್ಣಿತ್ತು, ಅದರೊಳಗೆ ಸ್ವಲ್ಪ ಗಿಡ ನೆಟ್ಟಿಟ್ಟಿದ್ದೀನಿ. ಈ ರೀತಿ ಆಗಿದೆ ನೋಡಿ. ಇಲ್ಲೂ ಹಾಕಿದ್ದೀನಿ. ಈ ರೀತಿ ಎದುರುಗಡೆ ಈ ರೀತಿ ಕಾಣಿಸುತ್ತೆ. ಈ ರೀತಿಯಾಗಿ ಎಲ್ಲ ಗಿಡಗಳು ತುಂಬ ಚೆನ್ನಾಗಾಗಿ ಬೇಸಿಗೆಯಲ್ಲಿ ಹೂ ಬಿಡುತ್ತೆ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿ ಅಲ್ಲಿ ಮುಂದಕ್ಕೆ ಸೇವಂತಿಗೆ ಗಿಡ ಇದೆ, ಅದನ್ನು ಒಂದು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಮುಂಭಾಗದ ವ್ಯೂಸ್ ಈ ರೀತಿ ಇದೆ. ಇಲ್ಲಿ ಸೇವಂತಿಗೆ ತುಂಬ ಚೆನ್ನಾಗಿದೆ. ನಾನು ದಿನಾ ಕೊಯ್ತೀನಿ ಅದನ್ನು, ಆದರೂ ಕೂಡ ಸುಮಾರು ಆಗ್ತಿದೆ. ಫಸ್ಟಿಗೆ ಅಷ್ಟು ಚೆನ್ನಾಗಿ ಅರಳಿಲ್ಲ, ಈಗ ತುಂಬ ಚೆನ್ನಾಗಿ ಆಗ್ತಿದೆ ನೋಡಿ. ಇಲ್ಲಿ ಎಷ್ಟೊಂದಾಗಿದೆ ಅಂತ. ಆದರೆ ಎಲ್ಲವೂ ಬಿಳಿ ಕಲರೇ ಆಗಿದೆ ನೋಡಿ. ಇಲ್ಲಿ ಇದೊಂದು ಜಾತಿ ಸಣ್ಣ ಸಣ್ಣ ಸೇವಂತಿಗೆ. ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಹೀಗೆ ನನ್ನ ಗಾರ್ಡನ್ನಿನ ವಿಡಿಯೋಗಳನ್ನು ನಾನು ಇನ್ನು ಮುಂದೆ ಮುಂದೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಅದನ್ನು ನೋಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ ಅಂಥೇಳಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.